Hi friends, welcome back to Shambhavi vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಒಂದು ಹಣ್ಣು ತೋರಿಸ್ತೀನಿ. ಮೋಸ್ಟ್ಲಿ ನಿಮಗೆ ಇದು ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಯಾವ ಹಣ್ಣು ಅಂತ ಹೇಳ್ಬಿಟ್ಟು. ಇದರಿಂದ ಒಂದು ಸ್ಕ್ರಬ್ ಮಾಡ್ಕೊಳ್ಳೋದಾಗಲಿ, ಈ ಹಣ್ಣಿಂದ ಮುಖದಲ್ಲಿ ರಬ್ ಮಾಡ್ಕೊಳ್ಳೋದಾಗಲಿ ತುಂಬ ಉಪಯೋಗ ಇದೆ. ಅದು ಏನು ಅಂತ ಹೇಳ್ತೀನಿ. ಸ್ವಲ್ಪ ಇದು ಒಂದು ಸ್ಪೂನಷ್ಟು ಈ ಹಣ್ಣು ತಗೊಳ್ಳಿ. ನಂತರದಲ್ಲಿ ಒಂದು ಸ್ವಲ್ಪ ಜೇನುತುಪ್ಪ ಬೆರೆಸ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬೆರೆಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಕಾಫಿ ಪುಡಿ ಆ್ಯಡ್ ಮಾಡಿದ್ರೂ ಚೆನ್ನಾಗಿರುತ್ತೆ, ಬೇಡ. ಇದಿಷ್ಟು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿದ ನಂತರ ನೀವೇನು ಮಾಡಿ, ಮುಖಕ್ಕೆ ಹಚ್ಕೊಳ್ಳಿ. ಕ್ಲೀನಾಗಿ ಮುಖಕ್ಕೆ ಹಚ್ಕೊಂಡು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಮುಖದಲ್ಲಿ ಸ್ಕ್ರಬ್ ಮಾಡ್ಕೊಂಡಾದಮೇಲೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಮುಖದಲ್ಲಿ, ಹಣೆಯಲ್ಲಿ, ಮೂಗತ್ರ, ಆಮೇಲೆ dead skins, black heads, white heads ಎಲ್ಲೆಲ್ಲಿ ಇರುತ್ತಲ್ಲ ಎಲ್ಲ ಚೆನ್ನಾಗಿ ಮುಖ ತುಂಬ ರಬ್ ಮಾಡ್ಕೊಳ್ಳಿ. ಕತ್ತಿಗೆ ಹಚ್ಚೋದು ಮಾತ್ರ ಮರಿಬೇಡಿ. ಓಕೆ, ಅದೆಷ್ಟು ಹಚ್ಕೊಂಡೆಲ್ಲ ಆದಮೇಲೆ ಇದು ಒಂದು 15ರಿಂದ 20 ನಿಮಿಷ ಬಿಟ್ಬಿಟ್ಟು ಆಮೇಲೆ ವಾಶ್ ಮಾಡಿ. ಎಂಥ ಗ್ಲೋ ಕೊಡುತ್ತೆ ಅಂತ ಹೇಳ್ತೀನಿ. ಸೊ ಈ ಹಣ್ಣಿಂದ ಏನಾಗುತ್ತೆ, ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ. ಆಮೇಲೆ ಮುಖ ಸನ್ ಟ್ಯಾನ್ ಆಗಿದ್ದರೆ ಅದು ಬೇಗ ಹೋಗುತ್ತೆ. ಒಂದು ಕಡೆ ಕಪ್ಪು, ಒಂದು ಕಡೆ ಬಿಳುಪು, ಅನ್ಈವನ್ ಸ್ಕಿನ್ ಟೋನ್ ಇದ್ದರೆ ಅದು ಹೋಗುತ್ತೆ. ಈ ತುಟಿ ಹತ್ರ ಎಲ್ಲ ಸ್ವಲ್ಪ ಕಪ್ಪಗಿರುತ್ತೆ, ಅಲ್ಲೂ ಹೋಗುತ್ತೆ, ಅದೆಲ್ಲ ಹೋಗುತ್ತೆ. ವಾರದಲ್ಲಿ 2ರಿಂದ 3 ಸತಿ ಮಾಡಿ. ಸೀಸನ್ ವೈಸ್ ಇದು ಈ ಹಣ್ಣನ್ನು ಉಪಯೋಗಿಸ್ಕೊಂಡು ನೀವು ಮಾಡಿ. ಹಾಗೆ ಆಮೇಲೆ ಇದರಲ್ಲಿ ಮತ್ತೇನಿದೆ, ಇದರಲ್ಲಿ ಪಪಾಯಿನ್ ಅಂತ ಎನ್ಸೈಮ್ ಇದೆ, ಕಿಣ್ವಗಳಂತ ಇದೆ. ಅದರಿಂದ ಏನಿದೆ, ವಿಟಮಿನ್ ಎ, ಸಿ ಮತ್ತು ಇ ಇವಿದಿಷ್ಟೂ ಹೆಲ್ಪ್ ಮಾಡುತ್ತೆ. ಸ್ಕಿನ್ ಸ್ಮೂತಾಗಿರುತ್ತೆ, ನಯ ಮತ್ತು ಮೃದುವಾಗಿರುತ್ತೆ ಸ್ಕಿನ್ನು, ಬ್ರೈಟ್ನೆಸ್ ಕೊಡುತ್ತೆ, ಎಕ್ಸ್ಫೋಲಿಯೇಟ್ ಮಾಡುತ್ತೆ, ಮಾಯ್ಶ್ಚರೈಸ್ ಕೊಡುತ್ತೆ, ಆಯಿಲ್ ಕಂಟ್ರೋಲ್ ಮಾಡುತ್ತೆ, ಪಿಂಕಿಶ್ ಕಲರ್ ಕೊಡುತ್ತೆ. ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂಥರ ಟೈಟ್ನೆಸ್ ಬರುತ್ತೆ. ಆಫ್ಟರ್ 40 ಇಯರ್ಸ್ ಅಂತ ಹೇಳ್ತೀನಲ್ಲ, ಆ ಟೈಟ್ನೆಸ್ ಬರುತ್ತೆ ಮುಖದಲ್ಲಿ. ವಾರದಲ್ಲಿ ಒಂದು 2ರಿಂದ 3 ಸತಿ ಮಾಡ್ಕೊಳ್ಳಿ. ಈ ಥರ ಅಷ್ಟು ಮಸಾಜ್ ಮಾಡ್ತಾಯಿರಿ, ಏನೂ ತೊಂದರೆ ಇಲ್ಲ, ಹಾರ್ಮ್ ಆಗೋದಿಲ್ಲ. ನಾನು ಏನು ತೋರಿಸಿದ್ರು ಅದೆಲ್ಲ ನ್ಯಾಚುರಲು. ಯಾವ ವಯಸ್ಸಿನವರು ಬೇಕಾದ್ರೆ ಮಾಡ್ಕೋಬೋದು, ಇದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ನಾನು 40+ ಅಂತ ಹೇಳ್ತಾ ಇರೋದು ಅಂಥವರಿಗೆ ಸ್ವಲ್ಪ ಮುಖ ಎಲ್ಲ ಸುಕ್ಕಾಗಿರುತ್ತೆ, ಸುಕ್ಕು ಬರೋವಂಥದ್ದಿರುತ್ತೆ, ಕಣ್ಣತ್ರ ಇದಾಗಿರುತ್ತೆ, I puffiness ಇರುತ್ತೆ, ಇವೆಲ್ಲ ಕಂಟ್ರೋಲಿಗೆ ಬರುತ್ತೆ ಅಲ್ವಾ? ಸೊ ಇದೆಲ್ಲ ಆಗಬಾರ್ದು, ಇನ್ನೂ ಉತ್ತೇಜನವಾಗಿರಬೇಕು, ನಾವಿನ್ನೂ ಆ್ಯಕ್ಟಿವ್ ಆಗಿರಬೇಕು ಅಂತಂದಾಗ ಈ ಥರ ಎಲ್ಲ ಮಾಡ್ಕೋಬೇಕಾಗತ್ತೆ. ಸೊ ಒಂದು ಏನು ಮಾಡಿ, ಒಂದು 20 ನಿಮಿಷ ಬಿಟ್ಟಾದಮೇಲೆ ಸ್ವಲ್ಪ ಇದು ಡ್ರೈ ಆಗ್ತದೆ. ಮತ್ತು ಅದ್ರ ಮೇಲೆ ಸ್ಕ್ರಬ್ ಮಾಡ್ಕೋಬೇಕು. ಸ್ಕ್ರಬ್ ಮಾಡ್ಕೊಂಡ ನಂತರ ನೀವೇನು ಮಾಡಿ, ಇನ್ನು ಸ್ವಲ್ಪ ಹೊತ್ತು ಒಂದೊಂದು 5 ನಿಮಿಷ ಬಿಟ್ಬಿಟ್ಟು ಮುಖ ಕ್ಲೀನಾಗಿ ವಾಶ್ ಮಾಡಿ. ಇದರಿಂದ ನಿಮಗೆ ತುಂಬ ಉಪಯೋಗ ಆಗುತ್ತೆ.
ನೀವು ಹೊರಗಡೆ ಹೋದಾಗ ಅದು ಬೇಗ ಮುಖ ಬಾಡೋದಿಲ್ಲ, ಫ್ರೆಶ್ ಆಗಿರುತ್ತೆ, ಬೇಗ ಬಾಡೋದು. ಕೆಲವರಿಗೆ ಒಂದು 5-10 ನಿಮಿಷ ಆದಮೇಲೆ ಬಿಸಿಲಲ್ಲಿ ಹೋಗಿದ ತಕ್ಷಣ ಬಾಡುತ್ತೆ, ಇದು ಬಾಡೋದೇ ಇಲ್ಲ, ಅಷ್ಟು ಚೆನ್ನಾಗುತ್ತೆ. ಅಂದರೆ ಅದಕ್ಕೆ ನಾನು ಹೇಳ್ತಿರೋದು ವಾರದಲ್ಲಿ 2ರಿಂದ 3 ಸತಿನಾದ್ರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಇದು. ಅಷ್ಟು ತುಂಬ ಉಪಯುಕ್ತವಾಗಿದೆ ಈ ಹಣ್ಣು. ಓಕೆ, ನಾನು ಏನು ಮಾಡ್ತೀನಿ ಗೊತ್ತಾ, ಇನ್ನೊಂದು ಏನು ಮಾಡ್ತೀನಿ, ಒಂದು ಪೀಸ್ ತೊಗೊಳ್ತೀನಿ. ಇದೊಂದು ನಿಮಗೆ ಅದು ಯಾವ್ದು ಮಾಡ್ಕೊಳಕ್ಕಾಗಿಲ್ಲ ಅಂದರೆ ಈ ಹಣ್ಣು ಪೀಸ್ ತೊಗೊಂಡ್ಬಿಡ್ತೀನಿ. ಈಗ ಗೊತ್ತಾಗುತ್ತೆ ನಿಮ್ಗೆ ಯಾವ ಹಣ್ಣು ಅಂತ ಹೇಳಿ. ಓಕೆ, ಇದು ಯಾವ ಹಣ್ಣು ಅಲ್ಲ, ಪಪ್ಪಾಯ ಹಣ್ಣು. ಈ ಪಪ್ಪಾಯ ಹಣ್ಣಿಂದ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಹಣೆ, ಮುಖ, ಕಣ್ಕಪ್ಪು, ಸಾರಿ, ಕಣ್ಣಿನ ಸುತ್ತಮುತ್ತ, ತುಟಿ, ಕುತ್ತಿಗೆ ಭಾಗ ಎಲ್ಲ ಕಡೆಗೂ ಮಸಾಜ್ ಮಾಡ್ಕೊಂಡ್ಬಿಟ್ಟು ಒಂದು 15 ಮಿನಿಟ್ಸು ಡ್ರೈ ಆಗೋದಕ್ಕೆ ಬಿಡಿ. ಆಮೇಲೆ ವಾಶ್ ಮಾಡಿ, ತಣ್ಣೀರಲ್ಲಾದ್ರು ವಾಶ್ ಮಾಡಿ, ಇಲ್ಲ ಉಗುರು ಬೆಚ್ಚ ನೀರಲ್ಲಿ ನಾರ್ಮಲ್ ವಾಟ್ರಲ್ಲಾದ್ರು ವಾಶ್ ಮಾಡಿ. ಈ ಆರಿದ ಮೇಲೆ ಇದೆಲ್ಲ ಹಚ್ಕೊಂಡೆಲ್ಲ ಹಾಗೆ ಹಾಗೆ ಬಿಡಿ. ಆರಿದ ಮೇಲೆ ಮುಖ ಅದು ನಿಮಗೆ ಗೊತ್ತಾಗುತ್ತೆ ಟೈಟ್ನೆಸ್ಸು ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಹಿಂಗೆ ಹಿಂಗೆ ಮಾಡಿಕೊಂಡ್ರೆ ಆ ಟೈಟ್ನೆಸ್ ಸಿಗುತ್ತೆ. ವಾಶ್ ಮಾಡಿದ ಮೇಲಂತೂ ಏನು ಹೈಲಿ ಏನು ರಿಸಲ್ಟ್ ಕೊಡುತ್ತೆ, ಅಷ್ಟು ಮುಖ ಫ್ರೆಶ್ಶಾಗಿ ಉತ್ತೇಜನವಾಗಿ, ಅಯ್ಯೋ ಏನಪ್ಪ ಒಳ್ಳೆ ಪಾರ್ಲರಿಂದ ಬಂದಿರೋ ಥರ ಕಾಣಿಸುತ್ತೆ ನಿಮ್ಮ ಮುಖ. ಓಕೆ, ಈ ಥರ ಇದೆಲ್ಲ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಇದು ಹೇಗಾಯಿತು ಅಂತ ಹೇಳ್ಬಿಟ್ಟು ರಿಸಲ್ಟು ನಿನ್ನೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಬಿಡಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಹಾಗೆ ನಿಮ್ಮ ಸಬ್ಸ್ಕ್ರೈಬರು ನನಗಾಗಲಿ ಈ ಥರ ನಿಮಗೆ ಹೆಚ್ಚು ಹೆಚ್ಚಿನ ವಿಷಯಗಳನ್ನು ಹೇಳ್ತಾ ಇರ್ತೀನಿ. ಸೊ ಎಲ್ಲರಿಗೂ ಇದನ್ನು ಶೇರ್ ಮಾಡಿ. ಹಾಗೆ ಇದು ಉಪಯುಕ್ತವಾದ ಮಾಹಿತಿಯನ್ನು ಮಾತ್ರ ನಾನು ಹೇಳ್ತೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮಾಡಬೇಡಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಓಕೆ, ಚೆನ್ನಾಗಿ ರಬ್ ಮಾಡಿದ್ದೀನಿ. ನೀವು ಎಷ್ಟೇ ಜೋರಾಗಿ ರಬ್ ಮಾಡಿದ್ರೂ ಇದೇನಾಗುತ್ತೆ ಗೊತ್ತಾ, ರ್ಯಾಷಸ್ ಆಗೋದಿಲ್ಲ, <clears throat> ಆಯಿತಾ? ರ್ಯಾಶ್. ಆಮೇಲೆ ಬಿಸಿಲಲ್ಲಿ ಈ ಥರ ಮಾಡ್ಕೊಂಡಾಗ ಮುಖ ಕೂಲಾಗಿರುತ್ತೆ, ಚೆನ್ನಾಗಿರುತ್ತೆ, ಮುಖ ಮಾತ್ರ ತಣ್ಣಗಿರುತ್ತೆ. ನೋಡಿ, ಮುಖ ವಾಶ್ ಮಾಡಿಲ್ಲ, ಡ್ರೈ ಆಗಿದೆ. ಅದು ಡ್ರೈ ಆದಮೇಲೆ ಮತ್ತೆ ಒಂದು ಸತಿ ನಾನು ಮತ್ತೊಂದು ಸತಿ ರಬ್ ಮಾಡ್ತಾಯಿದ್ದೀನಿ ಅದ್ರ ಮೇಲೆ. ಸೊ ಆ ಡೆಡ್ ಸ್ಕಿನ್ನು, ಆಮೇಲೆ ಬೇರೆ ಬ್ಲ್ಯಾಕ್ ಹೆಡ್ಸು ಇವೆಲ್ಲ ಏನೇನು ಇರುತ್ತೆ ಅವೆಲ್ಲ ಹೋಗ್ಬಿಡುತ್ತೆ. ಸೊ ಹೋದಾದಮೇಲೆ ನಿಮಗೆ ಗೊತ್ತಾಗುತ್ತೆ ನೋಡಿ, ಅದು ಮುಟ್ಟಿದ ತಕ್ಷಣ ಅಂಟಂಟಿರುತ್ತೆ, ಸ್ಕಿನ್ ಟೈಟ್ನೆಸ್ ಇರುತ್ತೆ, ಅದು ಟೈಟ್ನೆಸ್ ಇರುತ್ತೆ ಅಲ್ವಾ, ನಿಮಗೆ ಗೊತ್ತಾಗುತ್ತೆ ನೋಡಿ, ಹೌದಲ್ವಾ? ಅಂಟ್ತಾ ಇಲ್ಲ, I mean ಕಾಣಿಸ್ತಾ ಇಲ್ಲ ಹಸಿರೋದು. ಸೊ ಈ ವಾಶ್ ಮಾಡಿದ ಮೇಲೆ ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸುತ್ತೆ ಮುಖ. ನಂಗೆ ಏನು ಬಳಸಿಲ್ಲ, ಡೈರೆಕ್ಟಾಗಿ ಮುಖ ತೊಳ್ಕೊಂಡಾದ್ಮೇಲೆ ಬಂದಿರೋದು. ನೋಡಿ ಎಷ್ಟು ಕ್ಲೀನಾಗಿದೆ ಅಂದರೆ ಸಾಫ್ಟ್ನೆಸ್, ಅದೇನು ಹೇಳೋದು, ನಯ ವಿನಯ ನಾಜೂಕು ಅಂತ ಹೇಳ್ತಾರಲ್ಲ, ಆ ಮುಖದಲ್ಲೇ ಕಾಣಿಸುತ್ತೆ ನೋಡಿ, ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದನ್ನು ನೀವೆಲ್ಲರೂ ಟ್ರೈ ಮಾಡಿ ಹೇಳಿ. ನಾನು ಆವಾಗವಾಗ ಅಂದರೆ ನನಗೆ ಈ ಹಣ್ಣು ಸಿಕ್ಕಾಗ ಮಾತ್ರ ಒಂದು ಪೀಸ್ ಅಂತೂ ಮುಖಕ್ಕೆ ನಾನು ಸ್ಕ್ರಬ್ಬರು ಮಾಡ್ಕೊಳ್ತೀನಿ, ಇಲ್ಲ ಅದನ್ನು ಚೆನ್ನಾಗಿ ಉಜ್ಕೊಂಡಾರು ಉಜ್ಕೊಂಡು ಈ ಥರ ನಾನು ಮಾಡ್ಕೊಳ್ತೀನಿ. ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಅಷ್ಟು ಕ್ಲೀನಾಗಿದೆ ಅಲ್ವಾ, ಸೂಪರ್.
ಈಗ ನೋಡಿ ಹೆಂಗಿದೆ. ನಾನು ಹೊರಗಡೆ ಬಂದು ಕೂತ್ಕೊಂಡಿದ್ದೀನಿ. ಈ ನ್ಯಾಚುರಲ್ ಬೆಳಕಿಂದ ಈ ಥರ ಕಾಣಿಸ್ತದೆ. ನೀವು ಥಿಂಕ್ ಮಾಡ್ಕೋಬೇಡಿ ನಾನು ಮೇಕಪ್ ಮಾಡ್ಕೊಂಡಿದ್ದೀನಿ ಅಂತ. ಯಾವ ಮೇಕಪ್ಪು ಇಲ್ಲ, ಹೊರಗಡೆ ಹಾಗೇ ಇದ್ದೀನಿ. ನೋಡಿದ್ರಲ್ಲ ಹೇಗಿದೆ ಅಂತೇಳಿ. ಓಕೆ, ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಭೇಟಿಯೋಣ. ಅಲ್ಲಿವರೆಗೂ thank you, bye bye, take care.